ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಹೊಸ ಕಥೆಯೊಂದಿಗೆ ಹೊಸ ಆರಂಭ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ. ಇದೊಂದು ಪ್ರೀತಿ ಆಧಾರಿತ ಕೌಟುಂಬಿಕ ಕತೆ. ಹಾಗೆ ಯಾರ್ಯಾರ ಜೀವನದಲ್ಲಿ ಯಾರ್ಯಾರಿಗೆ ಎಷ್ಟು ಪಾಲಿದೆ ಎಂದು ತಿಳಿಸುವಂಥ ಮುತ್ತಾದ ಜೋಡಿಯ ಪಯಣದ ಕತೆ. So let's start the story. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ. Episode first. ಅಚಾನಕ್ಕಾಗಿ ನಡೆಯುವ ಎರಡು ಭೇಟಿ ಭವಿಷ್ಯ ಎನ್ನುವ ಮುಗ್ಧ ಹುಡುಗಿ ಬಾಳಲ್ಲಿ ಬಿರುಗಾಳಿ ತರುತ್ತಾ ಇಲ್ಲ ತಂಪು ತಂಗಾಳಿ ತರುತ್ತಾ ನೋಡೋಣ ಮುಂದೆ. ಅರ್ಧ ರಾತ್ರಿಯಲ್ಲಿ ಒಂದು ಹುಡುಗಿ ಓಡಿ ಬಂದು ಒಂದು ಸ್ಪೀಡಾಗಿ ಬರುತ್ತಿದ್ದ ಕಾರ್ಗೆ ಗುದ್ದಿದ್ಲು. ತಕ್ಷಣ ಕಾರ್ ನಿಲ್ಲಿಸಿ ಡ್ರೈವರ್ ಗಾಬರಿಯಲ್ಲೇ ನೋಡ್ದ. ಅಲ್ಲಿ ಸುಮಾರು ಇಪ್ಪತ್ನಾಲ್ಕರ ಹರೆಯದ ಹುಡುಗಿ ಹಣೆಯಲ್ಲಿ ರಕ್ತ ಹರಿಯುತ್ತಿತ್ತು. ಡ್ರೈವರ್ ನೋಡಿ, ಏ ಹುಡುಗಿ ಎದ್ದೇಳು ಎಂದು ಕೆನ್ನೆ ತಟ್ಟಿ ಎಚ್ಚರಿಸೋಕೆ ತುಂಬ ಟ್ರೈ ಮಾಡ್ತಾನೆ. ಬಟ್ ಹಣೆಗೆ ತುಂಬ ಪೆಟ್ಟಾಗಿದ್ರಿಂದ ಹುಡುಗಿ ಪ್ರಜ್ಞೆ ಕಳ್ಕೊಂಡಿದ್ಲು. ಕಾರ್ನಲ್ಲಿದ್ದಂಥ ಸುಮಾರು ಐವತ್ತೆಂಟರ ವಯಸ್ಸಿನ ವಯಸ್ಸಾದ ವ್ಯಕ್ತಿ ಕೆಳಗಿಳಿದು, ಏನಾಯಿತು ಹನುಮಂತ ಎಂದರು. ಸರ್, ಅದು ಯಾರೋ ಹುಡುಗಿ ಗಾಡಿಗೆ ಅಡ್ಡ ಬಂದ್ಬಿಟ್ಲು ಎಂದ ಭಯದಲ್ಲೇ. ಆ ವ್ಯಕ್ತಿ ಗಾಡಿ ಮುಂದೆ ಬಂದು ನೋಡಿ, ನೋಡ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ವಾ ಎಂದು ಗಡುಸಾಗಿ ಹೇಳಿ, ಬೇಗ ಎತ್ಕೋ ಎಂದು ಕಾರ್ ಡೋರ್ ತೆಗೆದ್ರು. ಆ ಡ್ರೈವರ್ ಹನುಮಂತ ಹುಡುಗಿನ ಹಿಂದಿನ ಸೀಟ್ನಲ್ಲಿ ಮಲಗಿಸಿ ಕಾರ್ ಸ್ಟಾರ್ಟ್ ಮಾಡಿ, ಸರ್ ಎಲ್ಲಿಗೆ ಹೋಗೋದು ಎಂದ. ಆ ವ್ಯಕ್ತಿ, ಮನೆಗೆ ನಡಿ, ಅಲ್ಲೇ ಡಾಕ್ಟರ್ ಬರ್ತಾರೆ ಎಂದು ಕಾರ್ ಸೀದಾ ಹೋಗಿದ್ದು ಪುರೈತ್ ಅನ್ನೋ ದೊಡ್ಡ ಬಂಗಲೆ ಮುಂದೆ. ಅಲ್ಲಿ ಡ್ರೈವರ್ ಆ ಹುಡುಗಿನ ಎತ್ಕೊಂಡು ಒಳಗೆ ಬಂದು ಸರ್ ಎಂದ. ಆ ವ್ಯಕ್ತಿ ಗೆಸ್ಟ್ ರೂಮ್ನಲ್ಲಿ ಮಲಗಿಸು ಎಂದರು. ಅಷ್ಟೊತ್ತಿಗೆ ಅಶೋಕ್, ಯಾರದು, ಏನಾಯಿತು ಎಂದು ಕೇಳುತ್ತಾ ಬಂದ ಒಂದು ಲೇಡಿ. ಇದು ರಾಜ್ ಪುರೋಹಿತ್ ಕುಟುಂಬ, head of the family Ashok Raj Purohit, ಅವರ ಹೆಂಡತಿ ಮಾನಸ ರಾಜ್ ಪುರೋಹಿತ್. ಇವರು ಬಿಸ್ನೆಸ್ ಐಕಾನ್. ಇವರು ಮಾಡುವ ಬಿಸ್ನೆಸ್ ಎಲ್ಲ ಸಕ್ಸಸ್. ಇಡೀ ಊರಿಗೆ ಟಾಪ್ ಒನ್ ಫ್ಯಾಮಿಲಿ ಇವ್ರದ್ದು. ನಾಲ್ಕು ತಲೆಮಾರು ಕೂತು ತಿಂದರೂ ಕರಗದ ಆಸ್ತಿ. ಆದರೂ ಇವರಿಗೆ ತಮ್ಮ ಪೂರ್ವಜರು ಮಾಡಿದ್ದನ್ನು ಮುಂದುವರಿಸುವುದು ಇವರ ಗುರಿ. ಇವರು ಸುಮಾರು ಆಶ್ರಮಗಳನ್ನು ದತ್ತು ತೆಗೆದುಕೊಂಡು ಅದರ ಬೆಳವಣಿಗೆಗೆ ಎಲ್ಲ ಸಹಾಯ ಮಾಡ್ತಾರೆ. ಕಷ್ಟಗಳೇ ಕಾಣದ ಫ್ಯಾಮಿಲಿ ಇವರಿಗೆ ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ಒಬ್ಬ ಇವರ ಮೊದಲನೇ ಮಗ ಪ್ರೀತಿ ಬಲೆಗೆ ಸಿಕ್ಕಿ ಕೊರಗ್ತಿದ್ರೆ, ಇನ್ನೊಬ್ಬ ಅಪ್ಪನ ಆಸ್ತಿಯಲ್ಲಿ ಮೋಜು ಮಸ್ತಿ ಮಾಡುವ ಬೇಜವಾಬ್ದಾರಿ ಹುಡುಗ. ಅಶೋಕ್, ಯಾರದು ಎಂದು ಮಾನಸ್ ಅವರು ಅವ್ರ ಮುಂದೆ ಬಂದು ಕೇಳಿದರು. ಅಶೋಕ್ ಅವರು, ಏನಿಲ್ಲ ಮಾನಸ, ಈ ಹುಡುಗಿ ಗಾಡಿಗೆ ಅಡ್ಡ ಬಂತು, ಬಟ್ ಗೊತ್ತಿಲ್ಲ ಈ ಹುಡುಗಿನ ಎಲ್ಲೋ ನೋಡಿದ್ದೀನಿ ಅನ್ನಿಸ್ತು ಎಂದ. ಮಾನಸ್ ಅವರು, ಅಶೋಕ್ ಸರಿ ಡಾಕ್ಟರ್ಗೆ ಕಾಲ್ ಮಾಡಿ ಎಂದರು. ಅಶೋಕ್, ಹೇಳಿದ್ದೀನಿ ಮಾನಸ, ಇನ್ನೇನು ಬರ್ತಾರೆ ಎಂದು ಡ್ರೆಸ್ ಚೇಂಜ್ ಮಾಡೋಕ್ಕೆ ರೂಮ್ ಸೇರಿದ್ರು. ಡಾಕ್ಟರ್ ಬಂದು ಆ ಹುಡುಗಿಗೆ ಬ್ಯಾಂಡೇಜ್ ಮಾಡಿ ಇಂಜೆಕ್ಷನ್ ಕೊಟ್ಟು ಬೆಳಿಗ್ಗೆ ಹೊತ್ತಿಗೆ ಪ್ರಜ್ಞೆ ಬರುತ್ತೆ ಎಂದು ಹೋಗ್ತಾರೆ. ಅಶೋಕ್ ಅವರು thanks doctor ಎಂದು, ಜಯ ಈ ಹುಡುಗಿ ಇಲ್ಲೇ ಇದ್ದು ನೋಡ್ಕೊ ಎಂದು ಮನೆ ಕೆಲಸದ ಹೆಂಗಸಿಗೆ ಹೇಳಿ ಹೋಗ್ತಾರೆ. ಡೈನಿಂಗ್ ಟೇಬಲ್ ಮೇಲೆ ಅಶೋಕ್ ಮತ್ತೆ ಮಾನಸ ಊಟಕ್ಕೆ ಕೂತ್ರು. ತರುಣ್ ಫೋನ್ ಮಾಡಿದ್ನಾ ಎಂದ ಅಶೋಕ್ ಮಾತಿಗೆ, ಇಲ್ಲ, ಇಬ್ಬರಿಗೂ ನಮ್ಮ ಮೇಲೆ ಪ್ರೀತಿ ಇಲ್ಲ ಅಶೋಕ್. ನಾವು ಏನು ಸಂಪಾದನೆ ಮಾಡಿದ್ರೂ ಏನು ಪ್ರಯೋಜನ? ನಮ್ಮ ಮಕ್ಕಳಿಬ್ಬರು ಎರಡು ರೀತಿ ಇದ್ದಾರೆ, ಯಾವ ಜನ್ಮದ ಪಾಪನೋ ಗೊತ್ತಿಲ್ಲ ಎಂದು ಬೇಜಾರಿನಲ್ಲೇ ಊಟ ಮುಗಿಸಿ ಎದ್ದೋದ್ರು ಮಾನಸ. ಅಶೋಕ್ ಅವರು ಮಕ್ಕಳಿಗೆ ಫ್ರೀಡಮ್ ಕೊಡಬೇಕು ಅಂತಾರೆ, ಆದರೆ ಆ ಫ್ರೀಡಮ್ ಇವತ್ತು ನಮ್ಮನೆ ನೆಮ್ಮದಿನ ಕಿತ್ಕೊಂಡಿದೆ ಎಂದು ದೊಡ್ಡದೊಂದು ಉಸಿರು ಬಿಟ್ಟು ಕೈ ತೊಳೆದು, ಜಯ ಆ ಹುಡುಗಿ ಎದುರು ಊಟ ಕೊಡು ಎಂದರು. ಜಯ ಸರಿ ಸರ್ ಎಂದಳು. ತಮ್ಮ ರೂಮ್ ಕಡೆ ಹೋಗುತ್ತಿದ್ದ ಅಶೋಕ್ ಮತ್ತೆ ಬಂದು, ತ್ರಿಶೂಲ್ ಫೋನ್ ಮಾಡಿದ್ನಾ ಎಂದರು. ಸರ್ ಇಲ್ಲ, ಬರೋದು ಇನ್ನು ಒಂದು ವಾರ ಆಗುತ್ತಂತೆ ಎಂದರು. ಯಾಕೆ ಎಂದರು. ಅದು ಪಾಪುಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಲೇಟ್ ಆಗುತ್ತಂತೆ ಅದಕ್ಕೆ ಎಂದಳು. ಅಶೋಕ್ ಅವರು ತಲೆ ಕೊಡವಿ ಸರಿ ಎಂದು ರೂಮ್ಗೆ ಹೋಗ್ತಾರೆ. ಜಯ ಆ ಹುಡುಗಿ ರೂಮ್ನಲ್ಲೇ ಕೂತಿದ್ಲು. ಮಧ್ಯರಾತ್ರಿಯಲ್ಲಿ ಬೇಡ ಪ್ಲೀಸ್ ಎಲ್ಲೂ ಹೋಗಲ್ಲ ಎಂದು ಕನವರಿಸುತ್ತಾ ಮಾವಯ್ಯ ಎಂದು ಎದ್ದು ಕೂತ್ಲು. ಜಯ, ಏನಮ್ಮ ಹೇಗಿದ್ಯಾ ಎಂದಳು. ಆ ಹುಡುಗಿ ಕಣ್ಬಿಟ್ಟು ಎಲ್ಲಿದ್ದೀನಿ ಎಂದಳು. ಅದು ನೀನು ನಮ್ಮ ಸರ್ ಕಾದಿಗೆ ಅಡ್ಡ ಬಂದು ಪ್ರಜ್ಞೆ ಕಳ್ಕೊಂಡು ಬಿದ್ದಿದ್ದಂತೆ, ಅದಕ್ಕೆ ನಮ್ಮ ಸರ್ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಎಂದಳು. ಜಯ, ಇರು ಒಂದು ನಿಮಿಷ ಎಂದು ಪ್ಲೇಟ್ಗೆ ಊಟ ತಗೊಂಡು ಬಂದು, ಮೊದಲು ಊಟ ಮಾಡು ಆಮೇಲೆ ಮಾತಾಡಿವಂತೆ ಎಂದು ಆ ಹುಡುಗಿ ಕೊಟ್ಲು. ಆ ಹುಡುಗಿ ಊಟ ಮುಗಿದ್ಮೇಲೆ ಯಾರದಿ ಮನೆ ಎಂದ ಹುಡುಗಿ ನೋಡಿ ಜಯ, ನಿನ್ನ ಹೆಸ್ರೇನು, ನೀನು ಎಲ್ಲಿಂದ ಬಂದಿದೀಯಾ, ಎಲ್ಲಿ ನಿಮ್ಮ ಮನೆ ಎಂದಳು. ಆ ಹುಡುಗಿ, ನಾನು ಇಲ್ಲೇ ಬೆಂಗಳೂರಿನಲ್ಲಿ ಇದ್ದೋಳು, ನನ್ನ ಹೆಸರು ಭವಿಷ್ಯ ಅಂತ ಎಂದಳು. ಜಯ, ಓ ಹೌದಾ, ನಿಮ್ಮ ಮನೆ ಎಲ್ಲಿ ಎಂದಳು. ತಕ್ಷಣ ಭವಿಷ್ಯ ಕಣ್ತುಂಬಿಕೊಂಡು, ನಾನೊಬ್ಳು ಅನಾಥೆ ಎಂದಳು. ಜಯ ಅವಳನ್ನ ನೋಡಿ, ಅಳ್ಬೇಡಮ್ಮ, ನೀನು ಒಳ್ಳೆ ಕಡೆನೇ ಸೇರಿದೀಯ, ಇಲ್ಲೇ ನಿನಗೆ ಆಶ್ರಯ ಸಿಕ್ಕರೂ ಸಿಗ್ಬೋದು, ನಿನ್ಗಿನ್ ಮುಂದೆ ನಮ್ಮ ಸರ್ ಹೆಲ್ಪ್ ಮಾಡ್ತಾರೆ ಎಂದು ಹೇಳಿ ಇವಾಗ ಮಲಗು, ನಾಳೆ ಮಾತಾಡೋಣ ಎಂದಳು. ಭವಿಷ್ಯ ಒಮ್ಮೆ ರೂಮ್ ಸುತ್ತಲೂ ನೋಡಿ, ನಿಮ್ಮನ್ನ ಅಕ್ಕ ಅಂದ್ಲ ಅಂದ್ಲು. ಜಯ ನಕ್ಕು ಹಾಗೆ ಕರಿ ಎಂದಳು. ಅಕ್ಕ, ನನಗೆ ಇಲ್ಲಿ ಮಲಗೋಕೆ ಒಂಥರ, ನನಗೆ ಯಾವುದಾದ್ರೂ ಒಂದು ಚಿಕ್ಕ ರೂಮ್ ಇದ್ದರೆ ಸಾಕು ಎಂದಳು. ಜಯ ನಕ್ಕು, ಇದೇ ಕಡಿಮೆ ಕಣಮ್ಮ ಈ ಮನೆಯಲ್ಲಿ, ಸದ್ಯಕ್ಕೆ ಇಲ್ಲಿ ಮಲಗು, ನಾಳೆ ಸರ್ ಏನು ಹೇಳ್ತಾರೆ ನೋಡೋಣ ಎಂದು ಅಲ್ಲಿಂದ ಹೋಗ್ತಾಳೆ. ಭವಿಷ್ಯ ಒಮ್ಮೆ ಸುತ್ತಲೂ ನೋಡಿ, ರೂಮ್ ಎಷ್ಟೊಂದು ದೊಡ್ಡದು ಎಂದರೆ ಇನ್ನೂ ಮನೆ ಇನ್ನೆಷ್ಟು ದೊಡ್ಡದು ಎಂದು ಯೋಚಿಸ್ತಿದ್ಲು. ಹಾಗೆ ಯೋಚಿಸುವ ಹುಡುಗಿ ನಿದ್ದೆಗೆ ಜಾರಿದ್ಲು. ಜಯ ಮತ್ತೊಮ್ಮೆ ಬಂದು ಹುಡುಗಿ ಮಲಗಿದ್ದಾಳ ಎಂದು ಬಂದು ನೋಡಿ ಮಲಗಿದ್ದ ಹುಡುಗಿ ನೋಡಿ ಜಯ ತಾನು ಅಲ್ಲೇ ಅವಳ ಪಕ್ಕದಲ್ಲೇ ಮಲಗಿದ್ಲು. ಬೆಳ್ಳಂಬೆಳಗ್ಗೆ ಬೇಗ ಎದ್ದ ಜಯ ಜೊತೆ ತಾನು ಕೂಡ ಭವಿಷ್ಯ ಎದ್ಲು. ಜಯ, ನಿನ್ ಮಲ್ಗಮ್ಮ, ನಮಗೆ ಕೆಲಸ ಇರುತ್ತೆ ಎಂದಳು. ಭವಿಷ್ಯ, ಇಲ್ಲ ಅಕ್ಕ, ನಿಮಗೆ ಸಹಾಯ ಮಾಡ್ತೀನಿ ಎಂದಳು. ಆದರೆ ಜಯ ಮಾತು ಕೇಳಿದ ಹುಡುಗಿ ತಾನು ಹಠ ಮಾಡಿ ಸಹಾಯ ಮಾಡಲು ರೂಮಿಂದ ಹೊರಗೆ ಬಂದ ಭವಿಷ್ಯ ಕಣ್ಣು ದೊಡ್ಡದು ಮಾಡಿ, ಇಷ್ಟೊಂದು ದೊಡ್ಡ ಮನೆ ಎಂದು ಸುತ್ತಲೂ ನೋಡಿ, ಅಕ್ಕ ನಾನು ಬಾಗಿಲಿಗೆ ನೀರಾಕ್ತೀನಿ, ನೀವು ಬೇರೆ ಕೆಲಸ ಮಾಡಿ ಎಂದು ಅಲ್ಲಿ ನೀರಾಕಿ ರಂಗೋಲಿ ಹಾಕಿದ್ಲು. ಜಯ ಮನೆಯಲ್ಲೇ ಒರೆಸಿ, ನೀನು ಒಳಗೋಗಮ್ಮ, ಸರ್ ನೋಡಿದ್ರೆ ಬೈತಾರೆ ನನಗೆ ಎಂದಳು. ಅಕ್ಕ, ನನಗೆ ಬೆಳಿಗ್ಗೆ ಆದರೆ ನಿದ್ದೆ ಬರಲ್ಲ, ನಾನು ಮೊದಲು ಒಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿ ಕೂಡ ಮುಂಜಾನೆ ಎದ್ದು ಎಲ್ಲ ಕೆಲಸ ಮಾಡ್ತಿದ್ದಿದ್ದು ನಾನೇ ಎಂದು. ಅಕ್ಕ, ನಾನು ಏನಾದರೂ ಮಾಡ್ತೀನಿ, ಸುಮ್ಮನೆ ಕೂರೋಕ್ಕಾಗಲ್ಲ, ನಾನು ಮಾಡಿದ ಊಟಕ್ಕಾದರೂ ನಾನು ಏನಾದರೂ ಮಾಡಬೇಕಲ್ವಾ ಎಂದಳು. ಅಷ್ಟೊತ್ತಿಗೆ ಮಾನಸವರು ನಿಂತು ಅದನ್ನೆಲ್ಲ ಕೇಳಿಸ್ಕೊಂಡು, ಯಾರ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ ಎಂದಳು. ಆ ಮನೆ ಯಜಮಾನಿ ಧ್ವನಿ ಕೇಳಿದ ಜಯ, ಗುಡ್ ಮಾರ್ನಿಂಗ್ ಮೇಡಮ್ ಎಂದಳು ನಗುತ್ತಾ. ಭವಿಷ್ಯ ಕಡೆ ನೋಡಿ ಜಯ, ನಮ್ಮ ಮೇಡಮ್ ಎಂದಳು ಪರಿಚಯ ಮಾಡುವಂತೆ. ಭವಿಷ್ಯ ಕೈ ಮುಗಿದು, ನಮಸ್ತೆ ಮೇಡಮ್, ನಿಮ್ಮಿಂದ ನನ್ನ ಪ್ರಾಣ ಉಳಿದಿದೆ, ನಿಮ್ಮಿಂದ ತುಂಬ ಉಪಕಾರವಾಯಿತು ಎಂದಳು. ಮಾನಸ್ ಅವರು, ಏನು ನಿನ್ನ ಹೆಸರು ಎಂದಳು. ಭವಿಷ್ಯ ಎಂದಳು. ಮೊದಲು ಎಲ್ಲಿದ್ದೆ ಎಂದು ಕೇಳಿದ ಮಾನಸ ಅವರ ಮಾತಿಗೆ ಅನಾಥಾಶ್ರಮ ಎಂದಳು. ಮಾನಸ, ನನಗೆ ಅಪ್ಪ ಅಮ್ಮ ಎಂದಳು. ಯಾರೂ ಇಲ್ಲ ಮೇಡಮ್ ಎಂದಳು ಭವಿಷ್ಯ. ಕಣ್ಗಳು ತುಂಬಿತ್ತು ಆಗ. ಮಾನಸ್ ಅವರು, ಏನು ಓದಿದ್ಯಾ ಎಂದು ಕೇಳಿದ್ರೆ ಭವಿಷ್ಯ ಡಿಗ್ರಿ ಎಂದಳು. ಮಾನಸ್ ಅವರು, ಏನಾದರೂ ಕೆಲಸ ಕೊಟ್ಟರೆ ಮಾಡ್ತೀಯಾ ಎಂದು ಕೇಳಿದರು. ಭವಿಷ್ಯ ಒಮ್ಮೆ ಜಯ ಕಡೆ ನೋಡಿದ್ಲು. ಜಯ ಕಣ್ಣಲ್ಲೇ ಒಪ್ಪಿಕೋ ಎಂದಳು. ಭವಿಷ್ಯ ಕೈ ಮುಗಿದು ತುಂಬ thanks madam ಎಂದಳು. ಮಾನಸ್ ಅವರು, ಅಡುಗೆ ಬರುತ್ತಾ ನಿನಗೆ ಎಂದರು. ಹಾ ಬರುತ್ತೆ ಎಂದಳು. ಮಾನಸ, ಸದ್ಯಕ್ಕೆ ಜಯಗೆ ಹೆಲ್ಪ್ ಮಾಡು, ಆಮೇಲೆ ನಿನ್ನ ಓದಿಗೆ ತಕ್ಕಂತೆ ಒಂದು ಜಾಬ್ ಕೊಡ್ತೇನೆ ಎಂದರು. ಭವಿಷ್ಯ, ಮಹಾದೇವ ನಿನ್ನ ಚಿತ್ತ ಎಂದು ಕೈ ಮುಗಿದು ಸರಿ ಮೇಡಮ್ ಎಂದು ಹೋಗುತ್ತಿದ್ದ ಹುಡುಗಿ ನೋಡಿ, ಮೊದಲು ರೆಸ್ಟ್ ಮಾಡು, ಆಮೇಲೆ ಕೆಲಸ ಮಾಡಿವಂತೆ ಎಂದು ಹೊರಗೆ ಎದ್ದು ಕಾಣುವ ರಂಗೋಲಿ ನೋಡಿ ತುಂಬ ಮುದ್ದಾಗಿದೆ ನಿನ್ನ ಕೈ ರಂಗೋಲಿ ಎಂದರು. ಭವಿಷ್ಯ ನಕ್ಕು, ಮೇಡಮ್ ನಾನು ಸುಮ್ಮನೆ ಕೂರೋಕೆ ಹಾಗಲ್ಲ, ನಾನು ಚಿಕ್ಕ ಪುಟ್ಟ ಕೆಲಸ ಮಾಡ್ತೀನಿ ಪ್ಲೀಸ್ ಎಂದಳು. ಮಾನಸ್ ಅವರು ಜಯ ಕಡೆ ನೋಡಿ, ಹುಷಾರು ಹುಡುಗಿ, ಆಶಾ ಕೊಟ್ಕೊಂಡು ಬಂದಿರೋದು ಎಂದು ಅಲ್ಲಿಂದ ಹೋಗ್ತಾರೆ. ಭವಿಷ್ಯ ಜಯ ಕಡೆ ನೋಡಿ, ಅಕ್ಕ ಇವರು ಎಷ್ಟು ಒಳ್ಳೆಯವರು ಎಂದಳು. ಜಯ ಅವರು, ಈ ಮನೆಯಲ್ಲಿ ಎಲ್ಲ ಒಳ್ಳೆಯವರೇ ಕಣಮ್ಮ, ಆದರೆ ಎಲ್ಲರೂ ಒಂದೊಂದು ದಿಕ್ಕು ಎಂದು ಹೋಗ್ತಾ ಹೋಗ್ತಾ ನೀನೇ ನೋಡ್ತೀಯಲ್ಲ ನಡಿ ಎಂದು ತಮ್ಮ ಜೊತೆ ಕರ್ಕೊಂಡು ಹೋಗ್ತಾಳೆ. ಈ ಭವಿಷ್ಯ ಯಾರು? ಅವಳು ಇಲ್ಲಿ ನೆಲೆ ಕಾಣ್ತಾಳ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.